ಬನ್ನಿ ಊಟ ಮಾಡಿ. ಓ, ಮಾಡದ ಮಾಡದ, ಇಕ್ಕೋಗಿ ಅವ್ರಿಗೆ ಇಕ್ಕೊಡೋಗಿ. ಸುನೀತಾ ಇಕ್ತಾವಳೆ ಕತೆ, ಬನ್ನಿ ನೀವು ಕುತ್ಕೊಳ್ಳಿ, ಊಟ ಮಾಡ್ಕೊಳ್ಳಿವ್ರಂತೆ. ಮಾಡ್ತೀವಿ ಮಾಡ್ತೀವಿ ಸುಮ್ಕಿರಿ. ಕಾಪಿ ಗೀಪಿ ಕುಡ್ದಿರಾ? ಅಯ್ಯೋ, ಕಾಪಿ ಬೇರೆ ಏನ್ ಮಾಡಕ್ ಹೋಗಿ, ಈಗ ಒಂದ್ಸತಿ ಊಟನೇ ಮಾಡ್ತಾರಂತೆ. ಸರಿ, ನಾನು ಇನ್ನೊಂದೇ ಇಬ್ರು ಮನೆಯಲ್ಲಿ ಹಬ್ಬ ಮಾಡಕ್ಕಿಲ್ಲ, ಅವ್ರಿಗೆ ಹಬ್ಬ ಕೇಳಿದೆ, ಊಟ ಕರ್ದುಟ್ಟು ಬರ್ತೀನಿ. ಹ್ಞೂ, ಕರ್ದುಟ್ಟು ಪುರಗಿ ಕರ್ದುಟ್ಟು ಪುರಗಿ. ಮಾದೇವಮ್ಮ ಬಂದಿಲ್ವಾ? ಇಲ್ಲ ಇಲ್ಲ, ಇವರು ಯಾವತ್ತು ಕರೆದ್ರು, ಮಾತಾಡ್ತಿದ್ದಿಲ್ವಲ್ಲ, ಮಾತಾಡ್ದವ್ರು ಸಿಕ್ಕಿಲ್ಲ ಅನ್ಕೊಂಡು ಕರೆದ್ರು. ಸುಮ್ಮನೆ ಹೇಳೋದಲ್ಲ ಹಂಗಂದ್ರು. ಬನ್ನಿ ಹಬ್ಬಕ್ಕೆ ಅಂದ್ಬಿಟ್ಟು ಹಂಗಂದ್ರುವೆ ಯಾಕೋ ಕಣೆ ಅದೇನಂತ ಯತ್ನೆ ಮಾಡ್ಕೊಂಡ್ರು. ಅವ್ರ ಮನ್ಸಲ್ಲ ಇರೋದು ಹೆಂಗವ ಪತ್ತೆ ಮಾಡೋಕ್ಕದದು, ಏನು ಅನ್ಕೊಂಡ್ರು ಏನು ಬಿಟ್ರು ಗೊತ್ತಿಲ್ಲ, ಒಟ್ಟಿಗೆ ಬರೋಕಿಲ್ಲ, ಬತ್ತೀನಿ ನಡೀರಿ ಅಂದ್ಬಿಟ್ಟು ಇವತ್ತು ಮಾತ್ರವೇ ಕರೆದೆ. ಒತ್ತರ ಓದ್ಲಂತೀನಿ ಒಟ್ಟು ಪದೇ ಅವತ್ತೆ ಪಾಪ ಬನ್ನಿ ಬನ್ನಿ ಅನ್ಕೊಂಡು ಏನು ನಾರಿಂಸೆಗೆ ಹಾಕೊಂಡು ಕೂತಿರು, ಬನ್ನಿ ಜೊತೆಲೆ ಹೋಗೋದು ಅಂದ್ಬಿಟ್ಟು ನಾನು ಬತ್ತೀನಿ ನಡೀರಿ ನಾಳೆಗೆ ಅಂದ್ಬಿಟ್ಟು ಒತ್ತಾರ ಬಂದೆ. ಏ ಇವನು ಬಂದನಲ್ಲ ಆಕಾಸು, ಅವನುವೇ ಇತ್ಕೋಗಿದ್ದೆ ಅವ್ರ ಊರಿಗೆ, ಮುದ್ಲಕ್ಷ್ಮಿ ಊರಿಗೆ. ಮುದ್ಲಕ್ಷ್ಮಿ ಊರಿಂದ ಬಂದಲ್ಲ ಅವನು, ಮೀನು ತರ್ಸ್ಕೊಡಜ್ಜಿ ಅಂತ ಅಂದ. ನೆನೆ ದಿವಸ ಎಲ್ಲ ಮೀನು ತರಿಸಿ ಮೀನು ಸಾರು ಮಾಡಿ ಅದು ಕಬಾಬು ಗಿಬಾಬು ಅಂತ ಮಾಡ್ಕೊಂಡು ತಿಂದರು. ತಿಂದಾದ್ಮೇಲೆ ತೆಗೆ ಎದ್ದು ಇನ್ನು ಅವತ್ತೇ ಬರೋಕೆ ಹೇಳ್ತಿದ್ರು, ಇನ್ನು ಹೋಗ್ದವ್ರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಎದ್ದಂಗೆ ಬಂದೆ. ಓದ್ಲಂತಲೇ ಬಂದ್ಬಿಟ್ಟೆ ತೆಗೆ, ಬೇಜಾರು ಮಾಡ್ಕೊತಾರೆ ಏನು ಅಂದ್ಬಿಟ್ಟು. ನೀವೇನು ಇಷ್ಟೊತ್ತು ಮಾಡಿದ್ರಲ್ಲ, ಬರೋದಲ್ವ ತಟ ತಟ್ನೆ? ಅಯ್ಯೋ ಏನವ ಬರೋದು, ಏನು ಬರೋದು ಮಾಡಿ ಬಂಗವ. ನಿಜವಾಗ್ಲೂ ನಮ್ಗಂತೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಟ್ಟಿದೆ. ತಲೆ ಕೆಟ್ಟು ಹೋಗೋದು ನಮಗೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗಕ್ಕಿಲ್ಲ ನಿಜವಾಗ್ಲೂ. ಅಷ್ಟೇ ಬೇಜಾರಾಗ್ಬಿಟ್ಟದೆ ಕಣ್ಬಿತ್ತಮ್ಮ ನಮಗೆ, ಅಷ್ಟೇ ಬೇಜಾರಾಗ್ಬಿಟ್ಟದೆ. ಮನೇಲಿ ಹೆಣ್ಣು ಪಾಪ ಒಂದೇ ಪ್ರೀತಿ ಸಾಕಾಯ್ತದೆ. ಅದಕ್ಕೆ ಒಂಚೂರು ಏನಾರು ಒಂದೊಂಚೂರು ಒಂದು ನಾಲ್ಕು ಬಟ್ಟೆಗಳಂದ್ರೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ. ಒಂದೊಂದು ಇವು ಐಕ್ಳು ಕೊತ್ಲು ಪಟ್ಟಿಲಿ ಕೊಳೆನೇ ಹೋಗಿಲ್ಲ ಒಂದೊಂದು. ಅದನ್ನ ಒಗೆದ್ರು ಏನು ಎಲ್ಲ ವಾಷಿಂಗ್ ಮಿಷಿನಲ್ಲಿ ಎಲ್ಲ ಮುದ್ರಕೊಂಡಂಗೆ ಆಯ್ತವಲ್ಲ ಅಂದ್ಬಿಟ್ಟು ಸರ್ಟ್ಕೊಳ ಹಂಗೆ ಒಗಸ್ಕೊತಾನೆ ನಮ್ಮ ಹರೀಸ. ವಾಷಿಂಗ್ ಮಿಷಿನ್ಗೆ ಹಾಕಕ್ಕೆ ಬಿಡಕ್ಕಿಲ್ಲ ಅವನ, ಒಬ್ಬನವ ಒಗಿಬೇಕು. ಈ ದಿವಸ ಕೆಲ್ಸಕ್ಕೆ ಹೋಯ್ತಾನಲ್ಲ, ಬಂದು ಬಂದು ಹಸ್ತಾಗ್ತಾನಲ್ಲ, ಏನು ಗುಡ್ಡೆ ಹಾಕಿನ ಒಂದಿಷ್ಟ ಎಲ್ಲನೂ ಎದ್ದು ಉಸ್ಕಾಕ್ಬಿಟ್ಟು ಬಟ್ಟೆಯ ಹಂಗೆ ಬಂದೆ. ಅವರು ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ವಾಪಸ್ ಬಂದ್ಬಿಟ್ರಲ್ಲ. ಹಂಗೆ ಇದ್ಬಿಟ್ಟು ಬನ್ನಿ ಅಂದೆ, ನೀವು ಹೋಗಿವ್ರಿ ಅಂದ್ಬಿಟ್ಟು ಪಾಪ ಅವರು ಬಂದು ಊಟ ಮಾಡ್ಕೊಂಡು ಬಂದ್ಬಿಟ್ರಲ್ಲ. ಅವ್ರು ಬಂದಾದ್ಮೇಲೆ ಬಂದೆ. ಇವರು ಹೊಲ್ತಕ್ಕೆ ಹೋಗಿದ್ರು ನಿಮ್ಮ ಬೀಗರು, ಅವ್ರನ್ನ ಹೊಲ್ತಕ್ಕೆ ಹೋಗಿ ಹೊಸ ಪಸ ನಿಗಾ ನೋಡ್ಬೇಕಲ್ಲ, ಎಲ್ಲ ನಿಗಾವಣೆ ನೋಡ್ಬಿಟ್ಟು ಬಂದರು. ನಿಮ್ಮ ಮಗ ಎಲ್ಲಿ ಹೋಗಿದ್ರು? ಅವನು ಯಾಕೋ ಜ್ವರ ಅನ್ಕ ಮನಗಿದ. ಅಯ್ಯೋ, ಅವನಿಗೆ ಒಂದು ಚಿಂತೆ ಸುಮ್ಕಿರಿ ಅತ್ತಾಗೆ, ತಲೆ ಕೆಟ್ಟಿ ಕೆರೆ ಹಿಡ್ದೋಯ್ತದೆ. ಏನು ಮಾಡಬೇಕು ಏನು ಅನ್ನೋದೇ ಒಂದು ಅರ್ಥ ಆಯ್ತಿಲ್ಲ ಅವನಿಗೆ. ಈಗ ನಾನು ಹೇಳೋದು, ಅವನು ಬಾಯಿ ಬಿಟ್ಟು ನನ್ನ ಮಗ ಹೇಳ್ಕೊಳ್ದವ್ರುವೆ ನಮಗೇನು ಅರ್ಥ ಆಯ್ಕಿಲ್ವಾ? ಯಾವ ವಯಸ್ಸಾಗಿರೋದು ನನ್ನ ಮಗನಿಗೆ? ಹಾಂ, ಬೆನ್ನುಜ್ಜಿ ನೀರು ಎದ್ದು ಬೇಡವಾ? ಒಂದು ಒಳ್ಳೆ ಮಾತುಕತೆಗೆ ಬೇಡವಾ? ಕಷ್ಟ ಸುಖ ಹಂಚ್ಕೊಳಕ್ಕೆ ಬೇಡವ್ರು? ಏನು ಮಾಡೋದು? ತೊಡಗಾಳಿ ತಂದ್ಬಿಟ್ಟು ನಮ್ಮ ಮನೆಗೆ ನಾವು ನಮ್ಮ ಮನೆಯೇ ಹಾಳು ಮಾಡ್ಕೊಂಡು ನಾವು ನಿಜವಾಗ್ಲೂ. ಅದೇನಂತ ನೋಡ್ಬಿಟ್ಟು ಮಾಡ್ಕೊಂಡ್ಲ ಮಾದೇವಮ್ಮ. ಅಯ್ಯೋ ಸುಮ್ಮನಿರಿ, ನಾನು ನಿಜವಾಗ್ಲೂ ನಾನೇ ಆಗಿದ್ರು ನಾನು ಅಂತೇಳಿ ತಂದು ಕೊಡ್ತಿದ್ದಿಲ್ಲ ನನ್ನ ಮಗನಿಗೆ. ಏನು ಮಾಡಿರಿ ಏನೋ, ಇವನೇ ಒಪ್ಕೊಂಡಿದ್ದಂತೆ ಕಂತ ಹಾಕಿ ಒಂದ್ಸತಿ ಹೋಗಿ ನೋಡ್ಕೊ ಬಂದ್ಬಿಟ್ಟು ಇನ್ನು ಅವಳನ್ನೇ ಆಯ್ತೀನಿ ಆಯ್ತೀನಿ ಅನ್ನಂತೆ ಕತ್ ನಿಮ್ಮ ಮಗ.
ಇನ್ನೇನು ಋಣ ಸಂಬಂಧ ಯಾರು ಏನು ಮಾಡೋಕ್ಕಾಗದು ಬಿಕ್ಕೆಮ್ಮ? ಋಣ ಸಂಬಂಧ ಅಂದ್ರೆ ಯಾರ ಅಪ್ಪನ ಮನೆದು? ಆ ಯಾರ ಅಪ್ಪನ ಮನೆದು ಹೇಳಿ? ಸುಮ್ಮನಿರಿ ಅತ್ತಾಗ ಏನು ಮಾಡೋಕ್ಕಾಗದು? ಏನು ಮಾಡೋದು ಅಂತಲ್ಲ ಕಣ್ರು. ಇವತ್ತು ಎಷ್ಟು ನರ್ಕ ಇದ್ದದು ಹೇಳಿ ಮನೆ ಒಳಗೆ. ಅವೆಣ್ಣು ಬಸ್ರಿ ಹೆಂಗ್ಸು. ಈಗ ಮನೆ ಒಳಗೆ ಯಾವುದೊಂದಕ್ಕೂ ಯಾವುದೊಂದಕ್ಕೂ ಅವೆಣ್ಣೆ ಕೈ ಹಾಕ್ಬೇಕು. 4 ದಿವಸ ನಿಮ್ಮದೇಗೆ ಬಸ್ರಿ ಹೆಂಗ್ಸು ಅನ್ಕೊಂಡು ಅದುವೇ ಬೇಡಕನವ ಅವಳು ಕಳ್ಸುಡ. ಡಾಕ್ಟ್ರು ಹಂಗಂದವ್ರೆ ಅಂದ್ರು ಇವಳು ಅದು ಇದು ಅನ್ಕೊ ಮನೆ ಒಳಗೆ ಕಿರಿಕ್ ಮಾಡ್ಕೊ ಹೊಂಟೋಗ್ಬಿಟ್ಲಲ್ಲ ಇವಳು. ಏನು ಮಾಡ್ಬೇಕು ಹೇಳಿ ಮತ್ತೆ? ಎಷ್ಟು ಕೋಪ ಹತ್ತಕ್ಕಿಲ್ಲ ನಮಗೆ. ನಮ್ಗೆ ಗೊತ್ತ ಕೋಪಕ್ಕೆ ಅದೇನು ಅಂದರೆ ಯಾವ ಕಾಲ್ಕುವೆ ನಾವು ಮಾತ್ರ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ನಾವು. ಅಲ್ಲ ಕಣ್ರು, ಹಂಗಂದ್ರೆ ಆದದ? ಇನ್ನೇನು ಮಾಡೋಕ್ಕಾಗದು? ಹೋಗಿ ಮಾತಾಡ್ಕೊ ಕತ್ತಾಡ್ಕೊಂಡ ಕರ್ಕ ಬರೀವ್ರಿ, ಇನ್ಮೇಲೆ ಒಳ್ಳೇದಾಗಿರು ಅಂದ್ಬಿಟ್ಟು. ಅಯ್ಯ ಹ್ಞೂ, ದಮ್ಮಯ್ಯ ಹೋಯ್ತಾರ ಅವಳನ್ನ ಕಾಲ್ ಕಟ್ಟಕ್ಕೆ. ಕಾಲ್ ಕಟ್ಟಕ್ಕೆ ಹೋಯ್ತಾರ ಕಣವ ಅವಳನ್ನ. ದಮ್ಮಯ್ಯ ಅನ್ಕೊಂಡು ನಿನ್ನ ದಮ್ಮಯ್ಯ ಕಣವ ಅನ್ಕೊಂಡು ಕಾಲ್ ಕಟ್ಟಕ್ಕೆ ಹೋಗ್ಬೇಕಾ ಬಿತ್ತಮ್ಮ ಹೇಳ್ತೀರಿಯಲ್ಲ. ಅವಳ ಸಾವಾಸವೇ ಬೇಡ ನಮಗೆ ನಿಜವಾಗ್ಲೂ. ಅವಳ ಸಾವಾಸ ಅಂತಲೇ ಬೇಡ ನಮಗೆ. ಭಾಳ ಬೇಜಾರಾಗೋಗದೆ ಕಣ್ಬಿತ್ತಮ್ಮ. ನೀವೇನಾರು ಅಂದ್ಕೊಳ್ಳಿ, ನನಗಂತೂ ಅಷ್ಟಿಷ್ಟು ಬೇಜಾರಾಗಿಲ್ಲ, ಭಾಳ ಬೇಜಾರಾಗದೆ. ಅವಳನ್ನಂತೂ ನಮ್ಮ ಮನೆ ಒಳಗೆ ನಾವು ಸೇರ್ಸೋರೇ ಅಲ್ಲ. ಅದಕ್ಕೆ ಇನ್ನೇನು ಮಾಡೋದು ಅಂತಾರೆ ತಲೆ ಕೆಟ್ಟೋದಂಗೆ ಆಗದೆ. ಮತ್ತೆ ಹೆಂಗೆ ಮಾಡ್ಕೊಂಡಿರಿ ಮನೆ ಬಂಗು ನಿಮ್ಮ ಕೈಲಿ ಆದದ? ಜಾರೆ ಬಿದ್ಬಿಟ್ರಿ, ಏನಾರು ಹೆಚ್ಚು ಕಮ್ಮಿ ಆಗೋಯ್ತು, ಯಾರು ಹೊಣೆಯೋ ಯಾರು ಹೊಣೆ? ಅದಕ್ಕೆ ಯಾರನ್ನಾರು ಕೆಲಸದವ್ರ ಹುಡುಕ್ತಾ ಕುಂತೀವಿ. ಏನು ಮಾಡೋದು ಅಂತಲೇ ಅರ್ಥ ಐತೆ ಇಲ್ಲ. ಕೆಲಸದವ್ರನ್ನ ಕೆಲಸದವ್ರಿಗೆ ಕರ್ಕೊಬಂದ್ರು ಅವ್ರನ್ನ ಯಾವಾಗ ಮಾಡೋಕ್ಕಿಲ್ಲ. ಅವ್ರಿಗೆ ಬೇರೆ ಇದನ್ನ ಸಂಬಳ ಕೊಟ್ಕೊಂಡು ಅವ್ರ ಕೆಲಸ ಹೇಳ್ಕೊಂಡು ಕುತ್ಕೋಬೇಕಲ್ಲ ಅಂತ ಅದನ್ನೇ ಒಂದು ಯತ್ನೆ ಮಾಡ್ಕೊಂಡು ಏನು ಮಾಡೋದು ಅಂತ ಭಾಳ ಯತ್ನೆ ಮಾಡ್ತೇವಿ. ಅಯ್ಯೋ, ಕೆಲಸದವ್ರು ಅದೇನು ಹಾಳು ಮಾಡೋದು ಹಾಳು ನನಗೆ ಹಾಳು ಮಾಡೋದು ಹಾಳೆಯೇ ಸುಮ್ಕಿರಿ. ನಮ್ಮ ಮನೇಲೇ ಕೆಲಸ ಮಾಡೋರು ನೋಡಕ್ಕಿಲ್ವಾ? ನಾವಿದ್ದಾಗ ಚೆನ್ನಾಗಿ ಕೆಲಸ ಮಾಡ್ತಾರೆ ಹೊಲದಲ್ಲಿ. ಕೂಲಿ ಕೆಲಸ ಕರ್ಕತ್ತೀವಲ್ಲ, ನಾವಿದ್ದಾಗ ಮಾಡ್ತವೆ. ಇಲ್ದ ಹೋದಾಗ ಅತ್ತಾಗಿತ್ತಾಗ ಹೋದಾಗ ಸುಮ್ಮನೆ ಬೇಕಾ ಬಿಟ್ಟಿಯಾಗಿ ಮಾಡ್ತಾರೆ ಸುಮ್ಮನಿರಿ. ಅಯ್ಯೋ, ಅವ್ರು ಬೇರೆ ಏನು ಮಾಡೋಕ್ಕೆ ಹೋಗಿ ಸುಮ್ಮನೆ ಅತ್ತಾಗ ಮಾತಾಡ್ಕೊಂಡು ಕತ್ತಾಡ್ಕೊಂಡು ನ್ಯಾಯವಾಗಿ ಇರು ಅಂದ್ಬಿಟ್ಟು ಅವ್ರು ಒಂದು ಕೈ ಉಗಿಸ್ಬಿಟ್ಟು ಕರ್ಕೊಬಂದು ಇರಿಸ್ಕೊಳ್ಳಿ ನೀವು. ಹತ್ರ ನಾನು ಆ ಕೆಲಸ ಮಾಡಕ್ಕಿಲ್ಲ. ಬೇಕಾದ್ರೆ ಏನಾರೇ ಆಗಲಿ ನಾನು ಮಾತ್ರ ಅವಳನ್ನ ದಮ್ಮಯ್ಯ ಅನ್ಕ ಹೋಯ್ಕಿಲ್ಲ. ಅವಳು ಅವಳೆಲ್ಲ ಮಗಳ ಮನೆ ಸೇರ್ಕೊಂಡವಳೆ. ನಾನು ಹೇಳೋದು ಕಣ್ಬಿತ್ತಮ್ಮ, ಮಗಳಿಗಾರಿಗೆ ಏನ ಬಿಡುವ ಅವ ಹೋಗು ಹೋಗವ. ಅಲಕನವ ನಾಚ್ಕೈಕೊ ನಿನ್ಗೆ ಮನೇಲಿ ಸೊಸೆ ಬಸ್ರಿ ಅವ ಅಜ್ಜಿ ಏನು ಮಾಡೋದು? ಹೋಗಿ ಮನೇಲಿ ಅದೇನು ನಿಗವಣೆ ನೋಡು ನೀನು, ನಿನ್ಗೆ ಜ್ಞಾನಿಲ್ವ ನಿನಗೆ ಅನ್ಕೊಂಡು ಒಂದು ಮಾತು ಅವ್ರು ಅವನಿಗೆ ಚುಕಾಯಿಸಿ ಮಾತಾಡಿದ್ರವಳು ಬರೀಕಿಲ್ಲ ಅಂದಳೆ. ಹೇಳಿ ಹೋಗು, ಅದು ಯಾರ ಹೆಸ್ರು ಹೇಳೋದು? ಮೊದಲು ಹೋಗವ ನೀನು, ಹೋಗಿ ನೋಡ್ಕೋಗವ ಅದಕ್ಕೆ ಅಂದ್ಬಿಟ್ಟು ಒಂದು ಮಾತಾ ಉಗ್ದಿ ಕಳ್ಸೋರೆ ಬೇಡ ಅಂದಿದ್ದದ ಬಿತ್ತಮ್ಮ. ಅದು ಬಿಟ್ಬಿಟ್ಟು ಅವಳು ಅವ್ರು ಓದು ಅಂತ ಗುಡ್ಕನೆ ಸುಳ್ಳು ಹೇಳ್ಬಿಟ್ಟು ಅದುವೇ ಸುಳ್ಳು ಹೇಳ್ತಾವಳು, ನಂಗೆ ಹುಷಾರಿಲ್ಲ ಬಂದು ನನ್ನ ನೋಡ್ಕೊಳಕ್ಕೆ ಬರೋಕೇಳು ಅಮ್ಮನ ಹಂಗೆ ಹಿಂಗೆ ಅನ್ಕೊಂಡು ನಾನು ಅಯ್ಯೋ ಪಾಪ ಹುಷಾರಿಲ್ವಲ್ಲ ಬೆಣ್ಣು, ಇನ್ಯಾರಿದ್ದಾರು ಅವ್ರ ಹತ್ತು ಇಲ್ಲ ಮಾವನು ಇಲ್ವಲ್ಲ ಅನ್ಕೊಂಡು ನಾನು ಓಲೆ ಅಂದ್ಬಿಟ್ಟು ಕಳ್ಸೋಕೆ ಅನ್ಕೊಂಡಿದ್ರೆ ನನಗೆ ಸುಳ್ಳು ಹೇಳೋಳ ನೋಡಿ. ಹಾಂ, ಹೆಂಗೆ ಗೊತ್ತಾಯ್ತು? ಹೆಂಗೆ ಅಂದರೆ ನಾನು ಹಂಗಂದೆ ಇವ್ನಿಗೆ ನನ್ನ ಮಗನಿಗೆ, ಲೋ ಫೋನ್ ಮಾಡಿ ವಿಚಾರಿಸು ಹೆಂಗಿದ್ದಾಳು ಏನು ಅಂದ್ಬಿಟ್ಟು. ಆಮೇಲಿಂದ ನೋಡು ಫೋನ್ ಮಾಡು ಒಂದು ಮಾತು ಕೇಳಿ ನೀವಲ್ಲ ಅಂತಾರೆ ಅಂದ್ಬಿಟ್ಟು ನಾವು ಅವಳ ಗಂಡ ನಿಖಿತನ ಗಂಡ ಫೋನ್ ಮಾಡ್ದಂಗೆ. ಫೋನ್ ಮಾಡಿದ್ಮೇಲೆ ಅವನು ಕೆಲಸದಲ್ಲಿ ಇತ್ತಂತೆ. ಹೆಂಗಿದ್ದಾಳಪ್ಪ ನಿಖಿತಾ ಅಂದಿದ್ದಕ್ಕೆ, ಏನಾಗಿದೆ ಅಜ್ಜಿ, ನೆನೆ ದಿವಸ ಎಲ್ಲ ಅದೆಲ್ಲ ಹೋಗಿ ಸುತ್ಕೊಂಡ್ ಬಳಸ್ಕೊ ಬಂದು ಚೆನ್ನಾಗಿ ಅವಳೆ ಕಣಜ್ಜಿ ಅಂತ ಅಂದ. ಇವಳು ನೋಡಿದ್ರೆ ಮೇಕೆ ಎದ್ದಿಲ್ಲ, ನಾನು 3 ದಿವಸ ಆಯ್ತು ಮನೆ ಕಂದು ಅಂದ್ಲು. ಅವ್ನು ನೋಡ್ರೆ ಹಂಗಂದ. ಕ್ವಾಪ್ ಹತ್ಬಿಟ್ಟು ನಿಖಿತಂಗೆ ಫೋನ್ ಮಾಡಿ ಚಂದಾಗಿ ತೊಳೆದ್ಬಿಟ್ಟು, ಅಜ್ಜಿ ನಾನಲ್ಲ ಕಣಜ್ಜಿ, ಅಮ್ಮನೇ ಹೇಳಿದ್ದು, ಹಿಂಗಂತ ಹೇಳ್ಬಿಟ್ಟು ಕರ್ಸ್ಕೊ ಅಂತ ಅಂತು ಅಂತ ಅವಳಂಗಂದ್ಲು. ಕ್ವಾಪ್ ಹತ್ತದೋ ಇಲ್ವೋ ಹೇಳ್ರೋ ನೀವೇ. ಹಾಂ ಸರಿ ಕಂತ ಹಾಕಿ ಅವಳು ಇವಳ ಸಹ ಚೆನ್ನಾಗಿ ಬುದ್ಧಿ ಕಲ್ತಾಳೆ ಕಂತೆ. ಹಂಗ ಏನು ಕೊಟ್ಟು ಕಟ್ಟಿ ಹಾಕ್ತಿದ್ಲವ ಮನೇಲಿ ಒಂದು ಭಂಗ ಮಾಡ್ಕೊಂಡು ಹೋಗಕ್ಕೆ. ಈಗ ನಾನು ಸಾಸೆ ಮಾಡ್ಕೊಂಡೆ ಹೋಯ್ಕಿಲ್ವ 12-20 ಪಪ್ಪ ಆಯ್ತು. ಅದೇನು ಬುದ್ಧಿ ಕಲ್ತಿದ್ದಾಳ ಏನ ಕಾಣೆಕನ್ ಹೋಗಿ, ಅದೇನು ಚಂದ ಅಂತಂಗ ಆಡೋರು ನಾವು ಕಾಣೆಕನವ ನಿಜವಾಗ್ಲೂ. ಅವ್ರ ಆಟವ ಅವ್ರ ಆಟವ ಎಲ್ಲಾರು ಯಾದ್ರಸಿ ಹೋಗು ಹೋಗಿ ಮನೆ ಭಂಗ ಮಾಡು ಅನ್ನೋದು ಬಿಟ್ಟು ಹೇಳು, ಹಂಗ ಸುಳ್ಳು ಹೇಳ್ಬಿಟ್ಟು ಕರ್ಸ್ಕೋಬೇಕು ಅನ್ನೋದು ಏನಿದ್ದದ ಅವಳಿಗೆ? ಅದೇನು ಬುದ್ಧಿ ಕಲ್ತಿದವೋ ಏನೋ. ಏನು ಕುಲ್ವಾಕಿ ಮಂಜು ಕುಲ್ವ ಬಾರಿ ಇಟ್ಟಾಕವ. ಏನಾರು ಮಾಡ್ಕೊಳ್ಳಿ ನೀವು, ಸುಮ್ಮನಿರಿ ನೀವು, ತಲೆಗೆಡ್ಸ್ಕೋಬೇಡಿ. ಅತ್ತಾಗಿನ ಏನು ಮಾಡಿರಿ? ಅವು ಕಲ್ತಿರೋದು ಬಿಡಕ್ಕಿಲ್ಲ. ಈಗ ಪಾಪ ಇವು ಗುಂಡ ಮತ್ತೆ ಏನು ಮಾಡೋದು? ಅವ್ರು ಏನು ಮಾಡೋರು ಹೇಳಿ? ಅವ್ರುವೇ ವಾತಾರಿಂದ ನಾನು ಹೊಸಿ ಮಾತಾಡಿಲ್ಲ, ಅದೇ ಸುದ್ದಿ ಮಾತಾಡಿದ್ರು. ಹಿಂಗೆ ಬಸ್ರಿಯ ಬಿಟ್ಟು ಹಿಂಗೆ ಹೋಗೋಳೆ, ಹಿಂಗೆ ಆಡ್ತಾಳಲ್ಲ ಚಂದವ, ಹಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ ಅಮ್ಮನ ಪಾಪ. ಈಗ ಅಮ್ಮನ ತಪ್ಪು ಮಾಡಂಗಿದ್ದದ, ತಪ್ಪು ಮಾಡಂಗಿದ್ದದ್ರು. ಅಯ್ಯೋ ಅವ ಅಮ್ಮ ಏನು ಮಾಡೋದು ಪಾಪ? ಈಗ ಮನೆಗೆ ಕೂಡ್ದಂಗೆ ಅದೇ ಮನೆಗೆ ಕೂಡ್ದಂಗೆ ಇಲ್ವಾ? ಯಾಕೆ ಓಕೆ ಸರಿ ಇಲ್ಲ ಅದು ಅಂತ ಬಿಟ್ಟಿರುತ್ತಾನೆ. ಎತ್ತು ತಾಯಿಗೆ ಬೆಳ್ದೋದ್ ಮಗಳು ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ಅಯ್ಯ ಮಾಡಿ ಬಂಗವ, ಏನಾರು ಮಾಡ್ಕೊಳ್ಳಿ. ಅವಳನ್ನ ತಿನ್ನ ಮನೆಯೊಳಗೆ ಸೇರ್ಸ್ಕೊಳಕ್ಕೆ ಕಣ್ರ. ನೀವೇನಾರು ಅನ್ಕೊಳ್ಳಿ, ಅವಳು ಸವಾಸವೇ ಬೇಡ ಕಣಪ್ಪ ನಿಜವಾಗ್ಲೂ. ನಮ್ಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ ಕಣ ಬಿತ್ತೆಮ್ಮ. ನೀವೇನಾರು ಅನ್ಕೊಳ್ಳಿ, ಇದರ ಕಲ್ ಮನಸ್ಸಿನವ್ರು ಹಂಗೆ ಹಿಂಗೆ ಮಾತಾಡ್ತಾರಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ, ನಮ್ಗೆ ಅಷ್ಟೇ ಬೇಜಾರಾಗದೆ ನಮಗೆ. ಆಯಿತು ಸುಮ್ಮನಿರು, ಆಯಿತು ಸುಮ್ಮನಿರಿ, ಏನು ಮಾಡೋಕ್ಕಾಗಿಲ್ಲ. ಅವ್ರು ಕಲ್ತಿರೋ ದುರ್ಬುದ್ಧಿ ಅವ್ರಿಗೆ ಒಳ್ಳೇದು. ಏನೋ ಭಗವಂತ ಕಾವಲು ಸುಮ್ಕಿರಿ, ಭಗವಂತ ಕಾವಲು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು ಯಾವುದೊಂದಕ್ಕೂ, ಸುಮ್ಮನಿರಿ. ಅಯ್ಯೋ ಕಾಣೆ ಕಣಪ್ಪ, ಕಾಣೆ ಕಾಣೆ. ಬನ್ನಿ ಊಟ ಮಾಡಿದ್ರ ನೀವು? ಹ್ಞೂ ಮಾಡ್ಬೇಕತ್ತ, ಹೋಗಿ ಊಟ ಮಾಡಕ್ಕೆ. ಈಗ ತಾನೇ ಉಂಡ್ಬಿಟ್ಟು ಕೈ ತೊಳ್ಕೊಂಡೆ ಹೋಗಿ, ಹೋಗಿ ಊಟ ಮಾಡಕ್ಕೆ ಬನ್ನಿ. ಒಂಚೂರು ಊಟ ಮಾಡಿವ್ರಂತೆ, ನಡೀರಿ ಒಂಚೂರು ತೊಳ್ಕೊಳ್ಳಿ ಕೈಯ, ಊಟ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡೋಕ್ಕಾಯ್ತದೆ. ಇಲ್ಲ ಇಲ್ಲ, ಈಗ ತಾನೇ ಉಂಡ್ಬಿಟ್ಟು ಕೈ ತೊಳ್ಕೊಂಡೆ ಎರಡು ಹಾಕೊಂಡಿವ್ನಿ, ಬೇಡಕನ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.